ಬಿಜೆಪಿಯವರು ಯಾವತ್ತೂ ಕೂಡ ಮೀಸಲಾತಿ ಪರವಾಗಿ ಇಲ್ಲ, ಅವರ ಬಗ್ಗೆ ನಂಬಿಕೆ ಕೂಡ ಇಲ್ಲ, ತಮಗೆ ತೊಂದರೆಯಾಗುತ್ತೆ ಅಂತ ಅನಿವಾರ್ಯವಾಗಿ ಅವರು ಸುಮ್ಮನಿದ್ದಾರೆ. ಹುಬ್ಬಳ್ಳಿಯಲ್ಲಿ ಆರೋಗ್ಯ ಸಚಿವ Dinesh Gundurao ಈ ರೀತಿಯಾಗಿ ವಾಗ್ದಾಳಿ ನಡೆಸಿದ್ದಾರೆ. ಮೀಸಲಾತಿ ವಿರುದ್ಧ ಆರ್ ಎಸ್ ಎಸ್ ಮುಖಂಡ ಮೋಹನ್ ಭಾಗವತ್ ಮಾತನಾಡ್ತಾರೆ. ಬಿಜೆಪಿಯವರು ಯಾವತ್ತಿಗೂ ಕೂಡ ಮೀಸಲಾತಿಯ ಪರವಾಗಿ ಇದ್ದವರೇ ಅಲ್ಲ, ಮೀಸಲಾತಿ ಪರವಾಗಿ ಇರ್ತಾರೆ ಅನ್ನುವಂತ ನಂಬಿಕೆ ಕೂಡ ಇಲ್ಲ. ಆರ್ ಎಸ್ ಎಸ್ ಮುಖಂಡ ಮೋಹನ್ ಭಾಗವತ್ ಕೂಡ ವಿರುದ್ಧವಾಗಿ ಮಾತನಾಡಿದ್ರು. ಸಂವಿಧಾನ ಧರ್ಮ ಗ್ರಂಥ ಅಂತ ಅವರಿಗೆ ತಿಳಿದಿದ್ರೆ ಜಾಹೀರಾತಿನ ಅವಶ್ಯಕತೆ ಇರಲಿಲ್ಲ. ಬಿಜೆಪಿ ನಾಯಕರ ಪರಿಕಲ್ಪನೆಯೇ ಬೇರೆಯದಾಗಿದೆ. ಬಿಜೆಪಿಯವರು ಹೇಳೋದೊಂದು, ಮಾಡೋದೇ ಇನ್ನೊಂದು. ಹುಬ್ಬಳ್ಳಿಯಲ್ಲಿ ಆರೋಗ್ಯ ಸಚಿವ Dinesh Gundurao ಬಿಜೆಪಿಯ ವಿರುದ್ಧ ತೀವ್ರವಾಗಿ ವಾಗ್ದಾಳಿ ನಡೆಸಿದ್ದಾರೆ.
ಮತ್ತು ಮೀಸಲಾತಿಯ ವಿರುದ್ಧ ಐತಿಹಾಸಿಕ ಐತಿಹಾಸಿಕವಾಗಿ ನೋಡಿದ್ರೆ ಯಾವಾಗಲೂ ಕೂಡ ಬಿಜೆಪಿಯವರು ಮೀಸಲಾತಿಯ ವಿರುದ್ಧ ಇದ್ದಂಥ ಪಕ್ಷ. ಅಂಬೇಡ್ಕರ್ ಅವರ ಕಾಲದಿಂದನೂ ಕೂಡ ಮೀಸಲಾತಿ ಬಂದಾಗ ಹಿಂದಿನ ಜನಸಂಘ, ಆರ್ ಎಸ್ ಎಸ್ ಅವರು ಯಾವತ್ತೂ ಕೂಡ ಮೀಸಲಾತಿ ಪರ ಇರಲಿಲ್ಲ. ಮಂಡಲ ಆಯೋಗ ಅದು ರಚನೆಯಾಗಿ ಅದರ ರಿಪೋರ್ಟ್ ಬಂದಾಗ, ವರದಿ ಬಂದಾಗ ಅದರ ವಿರುದ್ಧವಾಗಿ ಅದರ ಬೆಂಬಲ ನೀಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷ. ಮತ್ತು ಅವರ ಅನೇಕ ಹೇಳಿಕೆಗಳು, including R S S chief Mohan Bhagwat ಅವರು ಮತ್ತು ಅನೇಕ ಮುಖಂಡರುಗಳು ಮೀಸಲಾತಿ ವಿರುದ್ಧನೂ ಮಾತಾಡಿದ್ದಾರೆ, ಸಂವಿಧಾನದ ವಿರುದ್ಧವಾಗೂ ಮಾತಾಡಿದ್ದಾರೆ. ಸಂವಿಧಾನವನ್ನು ನಾವು ಬದಲಾವಣೆ ಮಾಡ್ತೀವಿ, ಈ ಸಂವಿಧಾನ ನಮಗೆ ಬೇಕಾಗಿಲ್ಲ ಅಂತ ಹೇಳ್ತಕ್ಕಂಥ ಅನೇಕ ಬಿಜೆಪಿ ಮುಖಂಡರುಗಳು ಭಾಷಣ ಮಾಡಿದ್ದಾರೆ, ಹೇಳಿಕೆಗಳು ಕೊಟ್ಟಿದ್ದಾರೆ. ಅವ್ರ ಮೇಲೆ ಯಾವುದೇ ರೀತಿಯ ಕ್ರಮಗಳು ಕೂಡ, ಶಿಸ್ತಿನ ಕ್ರಮಗಳು ಕೂಡ ಬಿಜೆಪಿಯವರು ತಗೊಂಡಿಲ್ಲ. ಸೊ ಪರೋಕ್ಷವಾಗಿ ಅವರ ಆಂತರಿಕವಾದಂಥ ಆರ್ ಎಸ್ ಎಸ್ ಮತ್ತು ಬಿಜೆಪಿಯ ಆಂತರಿಕ ಫಿಲಾಸಫಿ ಏನಂತ ಹೇಳಿದ್ರೆ, ಅವರು ಮೀಸಲಾತಿಯ ಪರನೂ ಯಾವತ್ತೂ ಇರಲಿಲ್ಲ ಮತ್ತು ಅವರ ಅದರ ಮೇಲೆ ನಂಬಿಕೆ ಇಲ್ಲ. ಆದರೆ ಅನಿವಾರ್ಯವಾಗಿ ದೇಶದ ವ್ಯವಸ್ಥೆಯಲ್ಲಿ ಅದು ಅದು ವಿರುದ್ಧ ಹೋದರೆ ನಮ್ಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಅದಕ್ಕೆ ಅವರು ಸದ್ಯಕ್ಕಂತೂ ಸುಮ್ಮನೆ ಆಗಿದ್ದಾರೆ. ಆದರೆ ಅವರ ಮುಖ್ಯ ಉದ್ದೇಶ ಇದು ಇದರ ವಿರುದ್ಧವಾಗಿರ್ತಕ್ಕಂಥದ್ದು, ನಮ್ಮ ಸಂವಿಧಾನದ ವಿರುದ್ಧವಾಗಿರ್ತಕ್ಕಂಥದ್ದು. ಇವತ್ತು ಅಂಬೇಡ್ಕರ್ ಅವರ ಸಂವಿಧಾನ ನಮ್ಮ ಧರ್ಮ ಗ್ರಂಥ ಅಂತ ಮೋದಿಯವರು ಅಡ್ವರ್ಟೈಸ್ಮೆಂಟ್ ಹಾಕೊಳ್ತಾರೆ. ಇದರ ಅವಶ್ಯಕತೆ ಏನಿದೆ? ನಿಜವಾಗ್ಲೂ ಅದು ಧರ್ಮ ಗ್ರಂಥ ಆಗಿದ್ದಿದ್ರೆ ಅಡ್ವರ್ಟೈಸ್ಮೆಂಟ್ ಬೇಕಾಗಿರಲಿಲ್ಲ. ನಾನು ಹೇಳುವಂಥದ್ದು, ಒಬ್ಬ ಪ್ರಧಾನಿ ಮಂತ್ರಿಗೆ ಅಂಬೇಡ್ಕರ್ ಅವರ ಫೋಟೋ ಹಾಕೊಂಡು ನನ್ನ ಸಂವಿಧಾನ ಇದು ನಮ್ಮ ಧರ್ಮ ಗ್ರಂಥ ಅಂತ ಹೇಳ್ಕೊಳ್ತಕ್ಕಂಥದ್ದಕ್ಕೆ ಅಡ್ವರ್ಟೈಸ್ಮೆಂಟ್ ಬೇಕಾಗಿದೆಯಾ? ಅಂದ್ರೆ ಎಲ್ಲಿವರೆಗೆ ಅವರು ಅದನ್ನ ತೋರಿಸೋದಕ್ಕೆ ಹೊರಟಿದ್ದಾರೆ ನೋಡಿ. ನಿಜವಾದಂಥ ನಂಬಿಕೆ ಇದ್ದಿದ್ರೆ ಅದು ಹೇಳುವಂಥ ಅವಶ್ಯಕತೆ ಇಲ್ಲ. ಆದರೆ ಅವ್ರದ್ದು ಸಂವಿಧಾನ ಅವರ ಧರ್ಮ ಗ್ರಂಥ ಅಲ್ವೇ ಅಲ್ಲ. ಅವರ ಅವರ ಪರಿಕಲ್ಪನೆ, ಅವರ ಸಿದ್ಧಾಂತ, ಅವರ ಗೋಲ್ವಲ್ಕರ್ ಸಿದ್ಧಾಂತ, ಆರ್ ಎಸ್ ಎಸ್ ಸಿದ್ಧಾಂತ, ಅದಕ್ಕೂ ಸಂವಿಧಾನಕ್ಕೂ ಯಾವುದೇ ಹೊಂದಾಣಿಕೆ ಇಲ್ಲ. ಆರ್ ಎಸ್ ಎಸ್ ಹೆಡ್ ಕ್ವಾರ್ಟರ್ಸಲ್ಲಿ ನಮ್ಮ ಭಾರತ ರಾಷ್ಟ್ರ ಫ್ಲಾಗನ್ನು ಕಳೆದ ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆವರೆಗೂ ಆ ಬಾವುಟವನ್ನೇ ಹಾರಿಸ್ತಾ ಇರಲಿಲ್ಲ.
ಆಯ್ತಾ? ಸೊ ಯಾವ ನಂಬಿಕೆ ಅವರಿಗೆ ನಮ್ಮ ಈ ಭಾರತ ರಾಷ್ಟ್ರದ ಫ್ಲಾಗ್ ಮೇಲೆ ಫ್ಲಾಗ್ ಮೇಲೆ ಇದೆ ಅಂತ ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಸೊ ಬಿಜೆಪಿ ಇವತ್ತು ಈ ದೇಶದಲ್ಲಿ ಅತ್ಯಂತ ಕೆಟ್ಟ ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದಾರೆ. ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ, ಸುಳ್ಳನ್ನ ಹೇಳ್ತಾ ಇದ್ದಾರೆ. ಅವ್ರು ಮಾಡೋದೇ ಒಂದು, ಹೇಳೋದೇ ಇನ್ನೊಂದು.